Hi beautiful divine soul, welcome to Silver Live. ಇವತ್ತು ಡಿವೈನ್ ಮೆಸೇಜ್ ತೆಗಿತಾ ಇದ್ದೇನೆ. ಜೂನ್ ಆರನೇ ತಾರೀಕು ಶುಕ್ರವಾರ ವೀನಸ್ ಪೋರ್ಟಲ್, ಶುಕ್ರ ಗ್ರಹದ ಪೋರ್ಟಲ್ ಓಪನ್ ಆಗ್ತಾ ಇದೆ, ಸಿಕ್ಸ್ ಸಿಕ್ಸ್ ಪೋರ್ಟಲ್. ಸೊ ಇದು ವೀನಸ್ ಅಂತ ಹೇಳಿದ್ರೆ ಇದು ಒಂಥರ ಪ್ರೀತಿಯ ಪೋರ್ಟಲ್ ಅಂತ ಹೇಳ್ಬೋದು. ಇಲ್ಲಿ ಕ್ರಿಯೇಟಿವಿಟಿ ಜಾಸ್ತಿ ಆಗ್ತದೆ, ನಮ್ದು ಹಾರ್ಟ್ ಚಕ್ರ ಓಪನ್ ಆಗ್ತದೆ. ಸೊ ಶುಕ್ರ ಮದುವೆಗೆ ಕಾರಕ ಸಹ ಹೌದು. ಸೊ ಇಲ್ಲಿ ಮ್ಯಾರೇಜ್, ರಿಯೂನಿಯನ್, ಹಾರ್ಟ್ ಚಕ್ರ ಓಪನಿಂಗ್, ಅಥವಾ ಯಾವ್ದಾದ್ರು ಲವ್ ಆಫರ್ ಇರ್ಬೋದು, ಅಥವಾ ನಿಮ್ದು ಹಾರ್ಟ್ ಚಕ್ರ ಓಪನ್ ಇರ್ಬೋದು, ನೀವು ಸೆಲ್ಫ್ ಲವ್ ಮಾಡ್ಬೋದು, ಎಲ್ಲಾನು ಸಿಕ್ಸ್ ಸಿಕ್ಸ್ ಪೋರ್ಟಲ್ ಅಲ್ಲಿ ಕ್ರಿಯೇಟ್ ಆಗ್ತದೆ. ಸೊ ಇದು ಸಿಕ್ಸ್ ಸಿಕ್ಸ್ ಅಂತಂದ್ರೆ ಕ್ರಿಯೇಟಿವಿಟೀಸ್ ಹೌದು. ವೀನಸ್ ಅಂತ ಹೇಳಿದ್ರೆ ಕ್ರಿಯೇಟಿವಿಟಿ, ನಿಮ್ದೊಂದು ಪ್ಯಾಷನ್ ಇರ್ತದೆ. ಡಿವೈನ್ ಕಡೆಯಿಂದ ಮೆಸೇಜ್ ಏನಿದೆ ಅಂತ ಹೇಳಿ ನೋಡುವ. Six six portal, spiritual union, fulfilment of wishes, patience and planning, the deck power, card clarification ತೆಗೆದಿದ್ದೇನೆ. ನಾಲ್ಕು ಕಾರ್ಡ್. ಸೋರ್ಸ್ ಇಲ್ಲಿ ಎರಡು, ಏಳು, ಎಂಟು, ಒಂಬತ್ತು, ಮೂರು ತುಂಬಾ ಇಂಪಾರ್ಟೆಂಟ್ ಇರ್ಬೋದು ನಿಮ್ಗೆ, ಅಥವಾ ಇದು ಡೇಟ್ ಆಫ್ ಬರ್ತ್ ಯಾವ್ದಾದ್ರು ಈ ನಂಬರ್ ತುಂಬಾ ಸಿಗ್ನಿಫಿಕೆಂಟ್ ಇರ್ಬೋದು. ಇಲ್ಲಿ ಎಲ್ಲ ಕಡೆ ಗ್ರೀನ್ ಬಂದಿದೆ, ಅಂದ್ರೆ ಹಾರ್ಟ್ ಚಕ್ರ ಓಪನಿಂಗ್ ಅಂತ ಹೇಳಿ ಅರ್ಥ, ಗ್ರೀನ್ ಕಲರ್ ಹಾರ್ಟ್ ಚಕ್ರ ಸಿಂಬಲ್. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ಈಗ ಕೆಲವು ತುಂಬಾ ದಿವಸಗಳಿಂದ ಕಾಯ್ತಿರ್ಬೋದು, ಏನಾದ್ರೂ ನನ್ನ ಜೀವನದಲ್ಲಿ ಒಳ್ಳೇದೇನಾದ್ರೂ ನಡಿಬೋದು, ಒಳ್ಳೇದಾಗ್ಬೋದು ಅಂತ ಹೇಳಿ. ಸೊ ಅವ್ರಿಗೆ ಈಗ ಗುಡ್ ಅಂದ್ರೆ ಒಳ್ಳೆಯ ಒಳ್ಳೆಯ ಘಟನೆಗಳು ಜರುಗುವಂತ ಸಮಯ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಈಗ ಸ್ಟಕ್ ಎನರ್ಜಿಯಲ್ಲಿ ಇದ್ದಿರ್ಬೋದು, ಅಥವಾ ರೆಸ್ಟ್ ತಗೊಳ್ತಿರ್ಬೋದು, ಅಥವಾ ಅಸೆಸ್ ಮಾಡ್ತಿರ್ಬೋದು, ಅಥವಾ ರೀಥಿಂಕ್ ಮಾಡ್ತಾ ಇದ್ದಿರ್ಬೋದು, ಅಂದ್ರೆ ಏನ್ ನನ್ ಜೀವನದಲ್ಲಿ ಈಗ ಏನ್ ನಡೀತಾ ಇದೆ ಅಂತ ಹೇಳಿ. ಸೊ ಇದೆಲ್ಲ ನಿಮ್ಗೆ ಹೇಳ್ತಾ ಇದೆ, ಒಂದು ನಿಮ್ಗೆ ತಾಳ್ಮೆ ಇರ್ಬೇಕು ಅಂತ ಹೇಳಿ, ಇದೊಂದು ಕ್ವಾಲಿಟೀಸ್ ಆಫ್ ಪೇಶನ್ಸ್ ಅಂತ ಹೇಳಿ. ಈಗ ನಿಮ್ಗೊಂದು ತಾಳ್ಮೆ ಬಂದಿದೆ ಅಂತ ಹೇಳ್ತಾರೆ. ಈ ಹಿಂದೆ ತಾಳ್ಮೆ ಇದೆ ಇಲ್ಲದೆ ಇದ್ದಿರ್ಬೋದು, ಅಥವಾ ನಿಮ್ಗೆ ಎಲ್ಲವನ್ನು ಕಂಟ್ರೋಲ್ ಮಾಡ್ಬೇಕು, ಎಲ್ಲವನ್ನು ನಾನ್ ಅನ್ಕೊಂಡಾಗೆ ಆಗ್ಬೇಕು ಅನ್ನೋದು ಇದ್ದಿರ್ಬೋದು. ಸೊ ಈಗ ಅದೆಲ್ಲ ಲೆಟ್ಟಿಂಗ್ ಗೋ ಮಾಡಿದ್ದೀರಿ, ಏನಿದ್ರು ದೇವ್ರ ಇಚ್ಛೆ ಅಂತ ಆಗ್ತೇನೆ, ನಾನ್ ತಾಳ್ಮೆಯಿಂದ ಇರ್ತೇನೆ ಅಂತಿರ್ಬೋದು. ಸೊ ನೀವು ಅಂದ್ರೆ ಒಂದ್ ಒಂದು ತುಂಬಾ ದಿವಸಗಳಿಂದ ಕಾಯ್ತಾ ಇದ್ದಿರ್ಬೋದು, ಆ ಟೈಮ್ ಈಗ ನಿಮ್ಗೆ ಯೂನಿವರ್ಸ್ ಕೊಡ್ತಾ ಇದ್ದಾರೆ. ಸೊ ಇದೊಂಥರ ಫಿಸಿಕಲ್ ಕಾರ್ಡ್ ಅಂತ ಹೇಳ್ತಾರೆ. ನಿಮ್ಮ ಗೋಲ್ಸ್ ಕಡೆ ನೋಡಿ, ನಿಮ್ಮ ಫೈನಾನ್ಸ್ ಇರ್ಬೋದು, ಅಥವಾ ನಿಮ್ಮ ರಿಲೇಶನ್ಶಿಪ್ ಇರ್ಬೋದು. ಸೊ ಈಗ ಇದೊಂಥರ ರೀ ಇವ್ಯಾಲ್ಯೂಯೇಟ್ ಮಾಡುವಂತ ಟೈಮ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ಈ ಹಿಂದೆ ಜೀವನದಲ್ಲಿ ನಿಮ್ಗೆ ಬೆನ್ನಿಗೆ ಮೋಸ ಮಾಡಿರ್ಬೋದು, ನೀವು ಸಪ್ರೇಷನ್ ಅಲ್ಲಿ ಇದ್ದಿರ್ಬೋದು, ಅಥವಾ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ದಿರ್ಬೋದು, ಏನೇ ಇದ್ದಿರ್ಬೋದು. ಸೊ ಇದು ಯಾವುದು ಅಂದ್ರೆ ಇದೆಲ್ಲ ಒಂದು ನಿಮ್ದು ಮುಗಿದ ಅಧ್ಯಾಯ ಅಂತ ಹೇಳ್ತಾರೆ, ಒಂದು ಕಂಪ್ಲೀಷನ್ ಆಗಿದೆ ನಿಮ್ ಜೀವನದಲ್ಲಿ. ಸೊ ಈಗ ನೀವು ಅಂದ್ರೆ ನಿಮ್ಮ ಜೀವನದಲ್ಲಿ ಏನು ಸ್ಟ್ರಗಲ್ ಇತ್ತ ಅದೆಲ್ಲ ಒಂದು ಎಂಡ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಮೇಜರ್ ಕಾರ್ಡ್ ಬಂದಿದೆ, ಪವರ್, ಎಂಟನೇ ನಂಬರ್, ಪವರ್ ಜೊತೆ ಅಥಾರಿಟಿನೂ ಬಂದಿದೆ. ಸೊ ನೀವು ಪವರಿಗೆ ಬರ್ತಿದ್ದೀರಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇದು ಯಾವ ರೀತಿ ಪವರ್ ಅಂತ ಹೇಳಿದ್ರೆ, ಒಂದು ಸ್ಪಿರಿಚುವಾಲಿಟಿ ಕಡೆ ನೀವು ನೋಡ್ಬೋದು, ಅಥವಾ ನಿಮ್ಮ ಇರೋ ಲೈಫ್ ಅಲ್ಲಿ ನಿಮ್ದು ಇನ್ನರ್ ಸ್ಟ್ರೆಂತ್. ಇಲ್ಲಿ ನಮ್ದು ಹೊರಗಡೆ ದೈಹಿಕ ಶಕ್ತಿಗಿಂತಲೂ ನಮ್ದು ಮನಸ್ಸಿನ ಶಕ್ತಿ ತುಂಬಾ ಇಂಪಾರ್ಟೆಂಟ್. ಒಂದು ಸಿಂಹದಂತ ಶಕ್ತಿ ಅಂತಲೇ ಹೇಳ್ಬೋದು. ಅಂದ್ರೆ will power, ನಿಮ್ಗೆ will power strong ಇಲ್ದೆ ಇದ್ದಿರ್ಬೋದು, ಅಥವಾ ಧೈರ್ಯ ಇಲ್ದೆ ಇದ್ದಿರ್ಬೋದು, ಹೆದರಿಕೆ ಇದ್ದಿರ್ಬೋದು. ಸೊ ಇದೆಲ್ಲ ನಿಮ್ದು ಅಂದ್ರೆ ಇನ್ನರ್ ಸ್ಟ್ರೆಂತ್ ಈಗ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇದು ಫಿಸಿಕಲ್ ಗಿಂತಲೂ ಜಾಸ್ತಿ ಸ್ಪಿರಿಚುವಲ್, ಮೆಂಟಲ್ ಮತ್ತೆ ಇಮೋಷನಲ್ ಅಂತ ಹೇಳ್ತಾರೆ. ಇದರಲ್ಲಿ ನಿಮ್ದು ಪವರ್ ಜಾಸ್ತಿ ಆಗ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ಒಂದು ಬಾಂಡ್ ಬಂದಿದೆ, ಇಮೋಷನಲ್ ಬಾಂಡ್, ಎರಡು ನಂಬರ್. ಈ ಇಮೋಷನಲ್ ಬಾಂಡ್ ಹೇಗಂತ ಹೇಳಿದ್ರೆ, ಇವ್ರು ನಿಮ್ದು ಹೊಸ ಲವರ್ ಇರ್ಬೋದು, ಅಥವಾ ನಿಮ್ದು ಕಿಂಡರ್ಡ್ ಸೋಲ್ಸ್, ಅಂದ್ರೆ ಇವ್ರು ನಿಮ್ದು ಹಿಂದಿನ ಜನ್ಮದಲ್ಲಿ ನಿಮ್ಮ ನಿಮ್ಮ ಜೊತೆ ಇದ್ದವರು ಇರ್ಬೋದು ಈ ಪಾರ್ಟ್ನರ್. ಇವ್ರು ನಿಮ್ದು ಲವ್ ಪಾರ್ಟ್ನರ್ ಇರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ ಇರ್ಬೋದು, ಅಥವಾ ಫ್ರೆಂಡ್ಸ್ ಇರ್ಬೋದು, ಅಥವಾ ನಿಮ್ ಜೊತೆ ಬಿಸಿನೆಸ್ ಅಸೋಸಿಯೇಷನ್ ಇರ್ಬೋದು, ಪಾರ್ಟ್ನರ್ ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ಸಿಚುವೇಶನ್ ಇದ್ದಿರ್ಬೋದು. ಸೊ ಇದಂತ ಒಂಥರ ನಿಮ್ದು ಈಗ ಇಮೋಷನಲ್ ಬಾಂಡ್ ರಿಲೇಶನ್ಶಿಪ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಒಂದು ಯೂನಿಯನ್ ಆಗ್ತಾ ಇದೆ ಅಂತ ಹೇಳಿ. ಇವ್ರು ನಿಮ್ದು ಹಿಂದಿನ ಜನ್ಮದಲ್ಲಿ ನಿಮ್ಮ ಸೋಲ್ಮೇಟ್ ಆಗಿರ್ಬೋದು, ಅಥವಾ ಏನ್ ಬೇಕಾದ್ರೂ ಆಗಿರ್ಬೋದು. ಸೊ ಅವ್ರು ಬಂದು ನಿಮ್ ಜೊತೆ ಯೂನಿಯನ್ ಆಗ್ತಾರೆ, ಇದೊಂಥರ ಪಾರ್ಟ್ನರ್ಶಿಪ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ universe. Fulfilment of wishes card ಬಂದಿದೆ. ಇದೊಂಥರ ನಿಮ್ದು your wishes are coming true. ನೀವೇನ್ ಇಷ್ಟ ತನಕ ನೀವು ಕಾಯ್ತಾ ಇದ್ದಿರ್ಬೋದು, ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಅಥವಾ ನಿಮ್ಗೆ ಏನಾದ್ರು ಆಸೆ ಆಕಾಂಕ್ಷೆಗಳು ಇದ್ದಿರ್ಬೋದು. ಸೊ ಅದು ಈಗ ಅಂದ್ರೆ ಅದು ಕಮಿಂಗ್ ಟ್ರೂ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಎಲ್ಲಾನು ಆಲ್ is well ಅಂತ ಹೇಳ್ತಿದ್ದಾರೆ universe. Happiness, success, good health, completion ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ನಿಮ್ದು ಆ, ಕನಸು ಇರ್ಬೋದು, ಯಾವ್ದಾದ್ರು ಗೋಲ್ ಇರ್ಬೋದು, ಅದೆಲ್ಲ ನಿಮ್ಮ ಈಗ ಏನ್ ಹೇಳ್ತಾರೆ ಯೂನಿವರ್ಸ್ ಅಂಗೈಯಲ್ಲಿ ಕೊಟ್ಟಿದ್ದಾರೆ ಕಂಪ್ಲೀಷನ್ ಗೆ ಅಂತ ಹೇಳ್ತಿದ್ದಾರೆ. ಇಷ್ಟು ತನಕ ನೀವು ತುಂಬಾ ಕಾಯ್ತಿರ್ಬೋದು, ಅಥವಾ ನಿಮ್ಗೆ ಮನಸ್ಸಲ್ಲಿ ಯಾವುದೇ ಸಮಾಧಾನ ಇಲ್ಲದೆ ಇದ್ದಿರ್ಬೋದು. ಈಗ ಈಗ ಎಲ್ಲವೂ ಯೂನಿವರ್ಸ್ ನಿಮ್ಮ ಅಂಗೈಯಲ್ಲಿ ಕೊಡ್ತಿದ್ದಾರೆ. ಅಂದ್ರೆ ಎಲ್ಲಾನು ನಿಮ್ಗೊಂಥರ ಇಮೋಷನಲ್ ಸ್ಯಾಟಿಸ್ಫ್ಯಾಕ್ಷನ್, ಅಂದ್ರೆ ಇಲ್ಲಿ ಪವರ್, ಇನ್ನರ್ ಸ್ಟ್ರೆಂತ್ ಪ್ಲಸ್ ನಿಮ್ದು ಒಂದು ಯೂನಿಯನ್ ಇದೆ, ಸ್ಪಿರಿಚುವಲ್ ಯೂನಿಯನ್. ಇವ್ರು ನಿಮ್ದು ಸೋಲ್ಮೇಟ್ ಇರ್ಬೋದು, ಅಥವಾ ನಿಮ್ದು ಟ್ವಿನ್ ಫ್ಲೇಮ್ಸ್ ಇರ್ಬೋದು, ಅಥವಾ ನಿಮ್ದು ಫ್ಯಾಮಿಲಿ ಮೆಂಬರ್ ಯಾರು ಬೇಕಾದ್ರೂ ಇರ್ಬೋದು. ಹಿಂದಿಂದು ನಿಮ್ದು ಸೋಲ್ ಮೆಂಬರ್ ಇರ್ತಾರೆ, ಅಂದ್ರೆ ಈ ಹಿಂದಿನ ಜನ್ಮ ನಿಮ್ ಜೊತೆ ಯಾರಿದ್ದಾರೆ ಅವ್ರು ಈ ಜನ್ಮದಲ್ಲೂ ನಿಮ್ ಜೊತೆ ಬಂದು ಯೂನಿಯನ್ ಆಗ್ತಾರೆ. ನೀವು ಅವರು ಸೇರಿ ಏನಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ನೀವು ನೀವು ಅವರು ಗಂಡು ಹೆಣ್ಣು ಇರ್ಬೋದು, ಇಲ್ಲಿ ಲಿಂಗದ ಭೇದವಿಲ್ಲ. ಸೊ ಇಲ್ಲಿ ಸೋಲ್ ಪರ್ಪಸ್ ಅಂತ ಇರ್ತದೆ, ಎಲ್ಲ ಸೇರಿ ಮಾಡ್ಬೇಕು ಅಂತ ಹೇಳಿ. ಸೊ ಅದು ನೀವು ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ಎಲ್ಲ ಜೀವನದ ಒಂದು ಸ್ಟ್ರಗಲ್ ಎಂಡ್ ಆಗ್ತಿದೆ, ನಿಮ್ಗೆ ಕ್ಲಾರಿಟಿ ಬರ್ತದೆ. ಇಷ್ಟು ತನಕ ನೀವು ಏನು ಕಾಯ್ತಿದ್ದೀರಾ, ನಿಮ್ಮ ಈ ವೇಟಿಂಗ್ ಯಾಕಿತ್ತು ಎಲ್ಲದಕ್ಕೂ ಯೂನಿವರ್ಸ್ ಒಂದು ಕ್ಲಾರಿಟಿ ಕೊಡ್ತಿದ್ದಾರೆ. ವೇಟಿಂಗ್ ಪೀರಿಯಡ್ ಎಂಡ್ ಆಗ್ತಿದೆ.
Abundance, not the right time, get more information, remain positive. Bottom of the deck, look for a sign. Universe ಹೇಳ್ತಿದ್ದಾರೆ, ಈಗ ನಿಮ್ಗೆ ಎಲ್ಲಾನು ಅಂದ್ರೆ ಈಗ ನಿಮ್ಗೆ ಕರೆಕ್ಟ್ ಟೈಮ್ ಅಲ್ಲ ಅಂತ ಅನಿಸ್ತಿರ್ಬೋದು, ಆದ್ರೆ ಅಬಂಡೆನ್ಸ್ ಬರ್ತಾ ಇದೆ. ನಿಮ್ಗೆ ಸೈನ್ಸ್ ತೋರಿಸ್ತಿದ್ದಾರೆ, ನಂಬರ್ ಕಾಣಿಸ್ತಿರ್ಬೋದು ಅಥವಾ ಚಿತ್ರ ಕಾಣಿಸ್ತಿರ್ಬೋದು, ಅದರ ಕಡೆ ನೀವು ತುಂಬಾ ಇಂಪಾರ್ಟೆನ್ಸ್ ಕೊಡ್ಬೇಕು ಅಂತ ಹೇಳ್ತಿದ್ದಾರೆ. ಯಾವತ್ತು ಅಂದ್ರೆ ಯಾವ ಯಾವಾಗ ಟೈಮ್ ಬರ್ತದೆ ಅಥವಾ ನೆಗೆಟಿವ್ ಥಿಂಕಿಂಗ್ ಮಾಡಬೇಡಿ, ಪಾಸಿಟಿವ್ ಥಿಂಕಿಂಗ್ ಮಾಡಿ. ಲೈಫಲ್ಲಿ ಒಂದು ಅಬಂಡೆನ್ಸ್ ಬರ್ತಾ ಇದೆ ಅಂತ ಹೇಳ್ತಾರೆ. ಅಬಂಡೆನ್ಸ್ ಅಂತ ಹೇಳಿದ್ರೆ ಫೈನಾನ್ಸ್ ಮಾತ್ರ ಅಲ್ಲ, ಎಲ್ಲ ರಿಲೇಶನ್ಶಿಪ್, ಫೈನಾನ್ಸ್ ಇರ್ಬೋದು, ಎಲ್ಲ ವಿಷಯದಲ್ಲೂ ಒಂದು ಅಬಂಡೆನ್ಸ್ ಬರ್ತಾ ಇದೆ. ಸೊ ನಿಮ್ಗೆ ಏನು ನಿಮ್ಮ ಹತ್ರ ಏನು ಟಾಸ್ಕ್ ಇದೆಯಾ, ಏನು ಸಬ್ಜೆಕ್ಟ್ ಇದೆಯಾ, ಅದ್ರ ಬಗ್ಗೆ ನೀವು ತುಂಬಾ ತಿಳ್ಕೊಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ. ಸೊ ಇದೊಂಥರ ಫುಲ್ಫಿಲ್ಮೆಂಟ್ ಆಫ್ ವಿಶಸ್ ಅಂತಲೇ ಹೇಳ್ಬೋದು. ಈ ಸಿಕ್ಸ್ ಸಿಕ್ಸ್ ಪೋರ್ಟಲ್ ನಿಮ್ಗೆ ಒಂದು ನಿಮ್ಮನ್ನು ಇಮೋಷನಲಿ ಫುಲ್ಫಿಲ್ಡ್ ಪರ್ಸನ್ ಮಾಡ್ತಾ ಇದೆ. ಒಂದು ಏನ್ ಹೇಳ್ತಾರೆ, ತುಂಬಾ ಮನಸ್ಸಿಗೆ ನಿಮ್ಗೆ ಹಿತ ಅಂತ ಹೇಳಿ ಹಾರ್ಟ್ ಚಕ್ರ ಓಪನ್ ಆಗುವಂತ ಪೋರ್ಟಲ್. ಸೊ ಈ ಸಿಕ್ಸ್ ಸಿಕ್ಸ್ ಪೋರ್ಟಲ್ ನಿಮ್ಗೆ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳಿ ನಾನು ಯೂನಿವರ್ಸ್ ಹತ್ರ ಪ್ರಾರ್ಥನೆ ಮಾಡ್ತಿದ್ದೇನೆ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.